ವಿಜಯಪುರದಲ್ಲಿ ನಿನ್ನೆಯಿಂದಲೂ ಕಬ್ಬಿಗೆ ಪ್ರತಿ ಟನ್ಗೆ ಸಾವಿರದ ಮುನ್ನೂರ ಐವತ್ತು ಸಾವಿರದ ಮುನ್ನೂರ ಐದುನೂರು ರೂಪಾಯಿ ದರ ಬೇಕಂತ ಹೇಳಿ ವಿಜಯಪುರದಲ್ಲಿ ವಿವಿಧ ರೈತಪರ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಎರಡನೇ ದಿವಸ ಕಾಲಿಟ್ಟಿದೆ. ಏನು ವಿಜಯಪುರದ ಏನು ಜಿಲ್ಲಾಧಿಕಾರಿಗಳ ಕಚೇರಿ ಪಕ್ಕದಲ್ಲಿ ಒಂದು ಟೆಂಟ್ ಹಾಕಿ ಅಹೋರಾತ್ರಿ ಧರಣಿ ಮಾಡ್ತಕ್ಕಂಥದ್ದು. ಇವತ್ತು ಏನು ಧರಣಿ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಬಿ ಪಾಟೀಲ್ ಅವರು ಬಂದು ಒಂದು ಸಂಧಾನ ಕೂಡ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಏನು ನಾಳೆ ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ದಲ್ಲಿ ರೈತರ ಎಲ್ಲ ಬೇಡಿಕೆಗಳನ್ನು ಕೂಡ ಸಚಿವರ ಏನು ಮುಖ್ಯಮಂತ್ರಿಗಳ ಮುಂದೆ ಇಡ್ತೇವೆ. ಅಲ್ಲಿ ಕ ಸಕ್ಕರೆ ಸಚಿವರಾದ ಶಿವಾನಂದ ಪಾಟೀಲ್ರವ್ರ ಥರ ನಾನು ಇರ್ತೀನಿ. ನಿಮ್ಮ ಎಲ್ಲ ಬೇಡಿಕೆಗಳನ್ನು ಪ್ರಾಮಾಣಿಕವಾಗಿ ಸಚಿವ ಸಂಪುಟದಲ್ಲಿ ಇಟ್ಟು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಪ್ರಾಮಾಣಿಕವಾಗಿ ರೈತ ಪರ ಕೆಲಸ ಮಾಡ್ತೀನಿ ಅಂತ ಹೇಳಿದರು. ಆದರೆ ರೈತರು ಇದಕ್ಕೆ ಯಾವುದೇ ರೀತಿ ಒಂದು ಬಗ್ಲಿಲ್ಲ ಅಂತ ಹೇಳ್ಬೋದು. ಯಾಕಂತಂದರೆ ಈಗ ಮಳೆ ಬರ್ತಾಯಿದೆ, ಮಳೆ ಬಂದರೂ ಸಹಿತ ಅಹೋರಾತ್ರಿ ಧರಣಿ ಏನು ಇಲ್ಲೇನು ನಿರಂತರ ಧರಣಿ ಮುಂದುವರೆದಿದೆ. ಇಲ್ಲಿ ತಾವು ನೋಡ್ಬೋದು, ಏನು ಧರಣಿ ಸ್ಥಳದಲ್ಲಿ ಮಳೆ ನೀರು ಒಳಗೆ ಬರಬಾರ್ದು ಅಂಥೇಳಿ ಈಗ ಒಂದು ಪ್ಲಾಸ್ಟಿಕ್ ಕವರನ್ನು ಕೂಡ ಹಾಕಿ ಒಂದು ನೀರು ಬರ್ದ ಹಾಗೆ ಬರದೇ ಇರೋ ಹಾಗೆ ವ್ಯವಸ್ಥೆ ಮಾಡಿಕೊಂಡಿರ್ತಕ್ಕಂಥದ್ದು. ಇಲ್ಲಿ ಸಾಕಷ್ಟು ರೈತರು ಕೂಡ ಇದ್ದಾರೆ. ಈಗ ನಮ್ಮ ಜೊತೆ ಸ್ವಾಮಿಗಳು ಕೂಡ ಇದ್ದಾರೆ, ಅವರನ್ನೇ ಕೇಳೋಣ ಹೋರಾಟ ಯಾವ ರೀತಿ ನಡೀತಾ ಇದೆ ಅಂಥೇಳಿ. ಈಗ ಸ್ವಾಮೀಜಿ, ತಾವು ಹೋರಾಟದಲ್ಲಿ ಭಾಗವಹಿಸಿದ್ರಿ, ಇವತ್ತು ಸಚಿವರು ಬಂದು ತಮಗೂ ಕೂಡ ಭರವಸೆ ಕೊಟ್ಟರೆ ಏನು ಹೇಳ್ತೀರಿ?
ರೈತರಿಗೆ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳನ್ನು ಕೂಡಿಸಿಕೊಂಡು ನಾಳೆ ದಿವಸ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ನಾವು ಇದನ್ನು ಚರ್ಚೆ ಮಾಡ್ತೇವೆ ಅನ್ನುವಂಥ ಮಾತನ್ನು ನಮ್ಮ ಭರವಸೆ ಕೊಟ್ಟೋಗ್ಯಾರ. ಆದ್ರೆ ನಮ್ಮ ರೈತರು ನಾವು ಏನು ಆಗ್ರಹ ಕೊಟ್ಟೆವು, ನೀವು ಭರವಸೆ ಕೊಡಬೇಡ್ರಿ, ಭರವಸೆ ಕೊಡಕ್ಕೆ ಹೋಗ್ಬೇಡ್ರಿ. ನಮಗೇನಪ್ಪ ಅಂದ್ರೆ ನಮ್ಮ ರೈತರಿಗೆ ಏನು ಬೇಕಾಗೈತೆ, ಕಬ್ಬಿಗೆ ಮೂರು ಸಾವಿರದ ಐದುನೂರು ಬೆಂಬಲ ಬೆಲೆ ಬೇಕಾಗೈತೆ, ಅದನ್ನು ನೀವು ನಿಗದಿಪಡಿಸಿ ನಾವು ಕೊಡ್ತೇವೆ ತಿಳ್ಕೊಂಡು ಹೇಳಿ ಹೋರಿ ಅನ್ನುವಂಥ ಮಾತನ್ನು ನಮ್ಮ ರೈತರು ಹೇಳಿದರು. ಇವತ್ತು ನಮ್ಮ ರೈತರು ಬಿಸಿಲು ಮಳೆ ಅಂಜದೆ ಇವತ್ತು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕೆ ಹೆಸರಿಗೆ ಬರೀ ದೇಶದ ಬೆನ್ನೆಲುಬು ಅನ್ಬ್ಯಾಡ್ರಿ, ರೈತರಿಗೆ ಏನು ಅನುಕೂಲ ಆಕತ್ತೆ ಅದಕ್ಕೆ ಸವಲತ್ತು ಸೌಕರ್ಯಗಳನ್ನು ಒದಗಿಸಿಕೊಡ್ರಿ ಅಂತ ತಿಳ್ಕೊಂಡು ನಾವು ಈ ರೈತ ಹೋರಾಟದಿಂದ ಆಗ್ರಹಿಸ್ತಾ ಇದ್ದೇವೆ.
ಏನು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಏನು ಹೋರಾಟ ಮಾಡಲಾಗ್ತಿದೆ, ಆ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದಂಥ ಸಂಗಮೇಶ್ ಸಗೌರವರು ಕೇಳೋಣ. ಇವತ್ತು ನಿಮ್ಮ ಧರಣಿ ಸ್ಥಳಕ್ಕೆ ಸಚಿವರು ಬಂದಿದ್ರು, ಜಿಲ್ಲಾಧಿಕಾರಿಗಳು ಬಂದಿದ್ರು, ಏನೆಲ್ಲ ಭರವಸೆ ಕೊಟ್ಟರು, ನಿಮ್ಮ ಬೇಡಿಕೆ ಏನು ಈಡೇರಿಸುವ ಲಕ್ಷಣಗಳಿದಾವ ಅಥವಾ ಹೋರಾಟ ಯಾವ ರೀತಿ ಮುಂದುವರಿಯುತ್ತೆ?
ನಮ್ಮ ಕಬ್ಬು ಬೆಳೆಗಾರರಿಗೆ ಸಂಬಂಧಪಟ್ಟಂತೆ ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು ನಾಲ್ಕು ಲಕ್ಷ ಎಕರೆಯನ್ನು ಕಬ್ಬು ಬೆಳೀತಾ ಇದ್ದೀವಿ ನಾವು. ಇದನ್ನೇ ನಂಬ್ಕೊಂಡಂಥ ಸಾವಿರಾರು ಕುಟುಂಬಗಳು ನಾವು ಬದುಕು ಮಾಡ್ತಿದ್ದೆವು. ಆದರೆ ಇವತ್ತಿನ ದಿನ ಸಚಿವರಾದಂಥ ಎಂ ಬಿ ಪಾಟೀಲರು ಸ್ಥಳಕ್ಕೆ ಆಗಮಿಸಿದರು. ಬಂದು ಕೇವಲ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಕೇಂದ್ರ ಸರ್ಕಾರದ ಮೇಲೆ ಇವ್ರು ಏನದ ಹೊಣೆ ಹೊರ್ಸಕತ್ತಾರೆ. ನನ್ನ ಪ್ರಶ್ನೆ ಏನದಪ್ಪ ಅಂತಂದ್ರೆ, ನಮಗೆ ಹೋಗಿ ಕೇಂದ್ರ ಸರ್ಕಾರ ಕೇಳೋದಾಯ್ತಪ್ಪ ಅಂತಂದ್ರೆ ನಾವು ಕೇಳ್ತಿದ್ದೆವು. ಬಟ್ ಇವ್ರಿಗೆ ನಾವು ಓಟ್ ಹಾಕಿ ಜನಪ್ರತಿನಿಧಿ ಅಂತ ಆರಿಸಿ ತಂದೀವಿ ನಾವು. ನಮ್ಮ ಏನು ಕಷ್ಟಗಳದಾವ, ರೈತರ ಕಷ್ಟಗಳೇನದಾವ, ಅದನ್ನು ನಮ್ಮ ಪರವಾಗಿ ಅವರು ಪ್ರತಿನಿಧಿಸಬೇಕಾಗ್ತದೆ. ಆದ್ರೆ ಇವ್ರು ಏನು ಹೇಳಕತ್ತಾರ, ಇಲ್ಲ ಅದು ಎಫ್ ಆರ್ ಪಿನೇ ಬೇರೆ, ಎಮ್ ಆರ್ ಪಿನೇ ಬೇರೆ, ಏನೋ ಒಂದು ನೂರ ಎಂಟು ಹೇಳಕತ್ತಾರ. ಸರ್, ನಂದು ಪ್ರಶ್ನೆ ಅದ, ನೀವು ಇದ್ರ ಬಗ್ಗೆ ಸೊಲ್ಯೂಷನ್ ಕಂಡ್ಕೋಬೇಕಾಗಿತ್ತಂದ್ರೆ ಒಂದು ನಿಯೋಗ ತಗೋರಿ, ನಿಯೋಗ ತೊಗೊಂಡು ನಂತರ ಈ ರೀತಿ ಕಬ್ಬು ಬೆಳೆಗಾರ ಇಷ್ಟು ಪ್ರಮಾಣದಾಗ ರಾಜ್ಯದೊಳಗೆ ಕೇಂದ್ರ ಸರ್ಕಾರ ಕರ್ಕೊಂಡು ಹೋಗ್ರಿ ನೀವು, ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಹಯೋಗದೊಂದಿಗೆ ಕರ್ಕೊಂಡು ಹೋಗಿಸಿಂದ ಅಲ್ಲಿ ಏನದ ನೀವು ನ್ಯಾಯ ಕೊಡಿಸ್ಬೇಕಾಗಿತ್ತು. ಸುಮಾರು ಇಷ್ಟು ವರ್ಷ ಆದರೂ ಕೂಡ ಕಬ್ಬಿಗೆ ನಿಖರವಾದಂಥ ಒಂದು ನ್ಯಾಯ ಸಿಗಲಾಗ್ಯದಂತಂದ್ರೆ ಈ ರೀತಿ ಉಡಾಪೆ ಉತ್ತರ ಕೊಡುವುದು ನಮಗೇನು ಸಮಂಜಸ ಅನ್ಸಂಗಿಲ್ಲ. ಯಾಕಂತಂದ್ರೆ ಇವತ್ತಾದರೂ ಕೂಡ ಅವ್ರು ಹೇಳಿದ್ರು, ನೋಡೋಣ ನಾವು ಡಿಸ್ಕಸ್ ಮಾಡ್ತೀವಿ, ಮಾನ್ಯ ಮುಖ್ಯಮಂತ್ರಿಗಳು ರೈತರ ಪರವಾಗಿ ಅದಾರ, ಹಂಗದಾರ ಹಿಂಗೆ ಇರಲಿ, ರೈತ ಪರವಾಗಿ ಅದಾರ, ಅವರು ರೈತ ಹೋರಾಟಗಾರೇ, ಮೂಲತಃ ರೈತ ಹೋರಾಟದಿಂದ ಹೋಗಿ ಇವತ್ತಿನ ಸಿ ಎಂ ಆಗ್ಯಾರ, ನಾ ಅಪ್ರಿಷಿಯೇಟ್ ಮಾಡ್ತೀನಿ, ಇಲ್ಲ ಅನ್ನಂಗಿಲ್ಲ. ಬಟ್ ಈಗ ಇಡೀ ರಾಜ್ಯದೊಳಗೆ ಬೆಂಕಿ ಹತ್ಲಕತ್ತದ, ಇದು ರೈತ ಕ್ರಾಂತಿ ಆಗ್ಲಕತ್ತದ, ರಸ್ತೆ ರೈತರು ಎಲ್ಲರೂ ರಸ್ತೆಗೆ ಬಂದು ಕುಂದ್ರಕತ್ತಾರ. ಇದಕ್ಕೆ ಒಂದು ತಕ್ಕ ಉತ್ತರ ಆಯ್ತಪ್ಪ, ಯಾಕಲ್ಲಕ್ಕ ಮೂರುವರೆ ಸಾವಿರ ಕೇಳಿರಿ, ನಾ ಯೋಗ್ಯ ಬೆಲೆ ಕೊಡಿಸ್ತೀನಿ ಹಂಡ್ರೆಡ್ ಪರ್ಸೆಂಟ್, ನೀವೆಲ್ಲರೂ ಎದ್ದೋರಿ ಅಂತ ಅನ್ಬೋದಾಗಿತ್ತು. ಅವ್ರು ನಮ್ಮ ಬೇಡಿಕೆ ಈಡೇರಿಸ್ತೀವಿ ಅಂತ ಹೇಳ್ಬೇಕಾಗಿತ್ತು, ನಮ್ಮ ರಾಜ್ಯ ಸರ್ಕಾರ ಎಷ್ಟು ಸಾಧ್ಯ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬೇಕಾಗಿತ್ತು. ಒಟ್ಟಾರೆ ಅದು ಯಾವುದು ಹೇಳಕ್ತಾ ಇರಲ್ಲ. ಇದಕ್ಕೆ ನಮ್ಮ ಎಂ ಬಿ ಪಾಟೀಲ್ ಏನು ಹೇಳಿದ್ರು, ಮುಖ್ಯಮಂತ್ರಿಗಳಿದ್ದಾರೆ, ಅವ್ರ ಜೊತೆ ನಾವು ಡಿಸ್ಕಸ್ ಮಾಡ್ತೀವಿ, ನಾನು ಕ್ಯಾಬಿನೆಟ್ದಾಗ ಮಾತಾಡ್ತೀವಿ ಅಂತ ಹೇಳಿ ಒಂದು ಟೀಮ್ ತೊಗೊಂಡು ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರಕ್ಕೂ ಹೋಗುವಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ರೆ ಹೊರತು ನ್ಯಾಯ ಕೊಡ್ತೀವಿ ಅಂತ ಹೇಳಿ ಅವ್ರ ಬಾಯಲ್ಲಿ ಏನು ಬರಲಿಲ್ಲ. ಅದಕ್ಕೇನದ ನಾವು ಒಟ್ಟಾರೆಯಾಗಿ ಈ ಹೋರಾಟವನ್ನು ಹಿಂಪಡೆಯಂಗಿಲ್ಲ. ಒಟ್ಟಾರೆ ನಮ್ಮ ಮೂರು ಸಾವಿರದ ಐದುನೂರು ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ಘೋಷಣೆ ಆಗಬೇಕು. ಆಮೇಲೆ ಹಲವಾರು ಅದರಲ್ಲಿ ಇಳುವರಿ ಇರ್ಬೋದು, ತೂಕದಲ್ಲಿ ಮೋಸ ಇರ್ಬೋದು, ಹದಿನಾಲ್ಕು ದಿವಸನಾಗ ಪೇಮೆಂಟ್ ಆಗೋದಿರ್ಬೋದು. ಅದೇ ರೀತಿಯಾಗಿ ಸಿ ಎಸ್ ಆರ್ ಫಂಡ್ ಕಂಪ್ನಿಗಳು, ಏನು ಸಕ್ಕರೆ ಕಾರ್ಖಾನೆಗಳು ನೂರಾರು ಕೋಟಿ ರೂಪಾಯಿ ಬಿಸ್ನೆಸ್ ಮಾಡಕತ್ತಾವ, ಆದರೂ ಕೂಡ ಅದ್ರ ಸಿ ಎಸ್ ಆರ್ ಫಂಡ್ ಬಳಕೆ ಆಗ್ತಾ ಇಲ್ಲ. ಅದಕ್ಕೆ ನಾವೇನು ಹೇಳ್ತೀವಿ, ರೈತರ ಅಭಿವೃದ್ಧಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದಿರ್ಬೋದು, ಮೂಲಭೂತ ಸೌಕರ್ಯಗಳಾದ ರಸ್ತೆಗಳು, ಆ ಮೇನ್ ರೋಡ್ಗಳಿಂದ ಸಕ್ಕರೆ ಕಾರ್ಖಾನೆಗೆ ಬರ್ಬೇಕಂತ ರಸ್ತೆಗಳೇ ಸರಿಯಾಗಿಲ್ಲ. ಈ ರೀತಿ ಹಲವಾರು ಸಮಸ್ಯೆಗಳದಾವ. ಅದನ್ನು ನಮ್ಮ ಏನು ಎಂ ಬಿ ಪಾಟೀಲರು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಮಗೊಂದು ಉತ್ತರ ಕೊಡ್ತಾರ ಅನ್ನೋ ಭರವಸೆ ಇತ್ತು. ಆದರೂ ಕೂಡ ಅವರೆಲ್ಲ ನಿರಾಶೆ ಮಾಡ್ಯಾರ. ಇದು ಹೋರಾಟ ನಿರಂತರವಾಗಿರ್ತದೆ, ಎಲ್ಲಿವರೆಗೆ ನಮ್ಮ ಬೇಡಿಕೆ ಇರಂಗಿಲ್ಲ, ಇದು ಕಂಟಿನ್ಯೂ ಆಗಿರ್ತದೆ ಸರ್.
ಅಂದ್ರೆ ಅಹೋರಾತ್ರಿ ಧರಣಿ ಹಾಗೆ ಮುಂದುವರಿಯುತ್ತೆ.
ಹೌದು, ಕಂಟಿನ್ಯೂ ಆಗಿ ನಾವು ಅಹೋರಾತ್ರಿ ಮಾಡ್ತೀವಿ, ಅನಿರ್ದಿಷ್ಟ ಮಾಡ್ತೀವಿ. ಏಳನೇ ತಾರೀಕು ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಾರ, ಇಡೀ ಭಾರತದ ಇಡೀ ನಮ್ಮ ರಾಜ್ಯದ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಕ್ಕೆ ಕರೆ ಕೊಟ್ಟಾರ. ಅಷ್ಟರೊಳಗಾಗಿ ಇವ್ರು ಏನಾದರೂ ಒಂದು ನಿರ್ಣಯಕ್ಕೆ ಬರಲಿಲ್ಲಪ್ಪ ಅಂತಂದ್ರೆ ನಾವು ಕೂಡ ವಿಜಯಪುರ ಜಿಲ್ಲೆ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಮುಂದಿನ ಹೋರಾಟವನ್ನು ಉಗ್ರ ಮಟ್ಟದಲ್ಲಿ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಇದಿಷ್ಟು ರೈತ ಹೋರಾಟಗಾರರ ಅಂತ ಸ ಹೋರಾಟಗಾರರ ಮಾತು. ಏನು ಸಚಿವ ಎಂ ಬಿ ಪಾಟೀಲ್ ಅವರು ಬಂದು ಏನು ರೈತರಿಗೆ ಒಂದು ಸಂಧಾನ ಮಾಡೋಕ್ಕೆ ಬಂದಿದ್ದರು, ಮಾತುಕತೆ ವಿಫಲ ಆಗಿದೆ ಅಂತಲೇ ಹೇಳ್ಬೋದು. ಎಂ ಅವ್ರ ಸಚಿವರ ಮಾತಿಗೆ ರೈತರ ಬಗ್ಗಿಲ್ಲ. ಮುಂದಿನ ಏನು ಏಳನೇ ತಾರೀಕಿನವರೆಗೂ ಏನು ಗಡುವು ಕೊಟ್ಟಿದ್ದಾರೆ, ಏಳನೇ ತಾರೀಕಿನ ಒಳಗೆ ಏನು ಮುಖ್ಯವಾಗಿ ಮೂರು ಸಾವಿರದ ಐದುನೂರು ರೂಪಾಯಿ ಪ್ರತಿ ಟನ್ಗೆ ಬೆಂಬಲ ಬೆಲೆ ಹಾಗೂ ಇನ್ನಿತರ ಬೇಡಿಕೆಗಳೇನಿದೆ, ಕಬ್ಬು ಕಟಾವಾದ ಹದಿನಾಲ್ಕು ದಿನಗಳಲ್ಲಿ ಪೇಮೆಂಟ್ ಆಗಬೇಕು, ಸಿ ಎಸ್ ಆರ್ ಫಂಡ್ನಿಂದ ರಸ್ತೆಗಳನ್ನು ಸುಧಾರಿಸಬೇಕು ಅಂತೇಳಿ ವಿವಿಧ ಬೇಡಿಕೆಗಳನ್ನು ಏನು ರೈತ ಮುಖಂಡರು, ರೈತ ಹೋರಾಟಗಾರರು, ಕಬ್ಬು ಬೆಳೆಗಾರರು ಇಟ್ಟಿದ್ದಾರೆ. ಅವು ಎಲ್ಲವನ್ನೂ ಈಡೇರಿಸಬೇಕು. ಅಂದಾಗ ಮಾತ್ರ ಹೋರಾಟವನ್ನು ಹಿಂಪಡಿತೇವೆ, ಇಲ್ಲದಿದ್ದರೆ ನಿರ ಹೋರಾಟ ನಿರಂತರವಾಗಿರ್ತದೆ ಅಂತ ರೈತರ ಮುಖಂಡರು ಹೇಳ್ತಾ ಇದ್ದಾರೆ. ಇಷ್ಟೇ ಸರ್ಕಾರ ಏನು ಏಳನೇ ತಾರೀಕು ಒಳಗೆ ಒಳಗಾಗಿ ರೈತರ ಒಂದು ಬೇಡಿಕೆಯನ್ನು ಈಡೇರಿಸುತ್ತಾ ಅಥವಾ ಹೋರಾಟ ಮುಂದುವರಿಯುತ್ತಾ ಅನ್ನೋದನ್ನು ಕಾದು ನೋಡಬೇಕಿದೆ. ಸುನಿಲ್ ಗೌಡನವರು, republic kannada, ವಿಜಯಪುರ. ವಿಜಯಪುರದಲ್ಲಿ ನಿನ್ನೆಯಿಂದಲೂ ಕಬ್ಬಿಗೆ ಪ್ರತಿ ಟನ್ಗೆ ಸಾವಿರದ ಮುನ್ನೂರ ಐವತ್ತು ಸಾವಿರದ ಮುನ್ನೂರ ಐದುನೂರು ರೂಪಾಯಿ ದರ ಬೇಕಂತ ಹೇಳಿ ವಿಜಯಪುರದಲ್ಲಿ ವಿವಿಧ ರೈತಪರ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಎರಡನೇ ದಿವಸ ಕಾಲಿಟ್ಟಿದೆ. ಏನು ವಿಜಯಪುರದ ಏನು ಜಿಲ್ಲಾಧಿಕಾರಿಗಳ ಕಚೇರಿ ಪಕ್ಕದಲ್ಲಿ ಒಂದು ಟೆಂಟ್ ಹಾಕಿ ಅಹೋರಾತ್ರಿ ಧರಣಿ ಮಾಡ್ತಕ್ಕಂಥದ್ದು. ಇವತ್ತು ಏನು ಧರಣಿ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಬಿ ಪಾಟೀಲ್ ಅವರು ಬಂದು ಒಂದು ಸಂಧಾನ ಕೂಡ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಏನು ನಾಳೆ ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ದಲ್ಲಿ ರೈತರ ಎಲ್ಲ ಬೇಡಿಕೆಗಳನ್ನು ಕೂಡ ಸಚಿವರ ಏನು ಮುಖ್ಯಮಂತ್ರಿಗಳ ಮುಂದೆ ಇಡ್ತೇವೆ, ಅಲ್ಲಿ ಕ ಸಕ್ಕರೆ ಸಚಿವರಾದ ಶಿವಾನಂದ ಪಾಟೀಲ್ರವ್ರ ಥರ ನಾನು ಇರ್ತೀನಿ, ನಿಮ್ಮ ಎಲ್ಲ ಬೇಡಿಕೆಗಳನ್ನು ಪ್ರಾಮಾಣಿಕವಾಗಿ ಸಚಿವ ಸಂಪುಟದಲ್ಲಿ ಇಟ್ಟು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಪ್ರಾಮಾಣಿಕವಾಗಿ ರೈತ ಪರ ಕೆಲಸ ಮಾಡ್ತೀನಿ ಅಂತ ಹೇಳಿದರು. ಆದರೆ ರೈತರು ಇದಕ್ಕೆ ಯಾವುದೇ ರೀತಿ ಒಂದು ಬಗ್ಲಿಲ್ಲ ಅಂತ ಹೇಳ್ಬೋದು. ಯಾಕಂತಂದರೆ ಈಗ ಮಳೆ ಬರ್ತಾಯಿದೆ, ಮಳೆ ಬಂದರೂ ಸಹಿತ ಅಹೋರಾತ್ರಿ ಧರಣಿ ಏನು ಇಲ್ಲೇನು ನಿರಂತರ ಧರಣಿ ಮುಂದುವರೆದಿದೆ. ಇಲ್ಲಿ ತಾವು ನೋಡ್ಬೋದು, ಏನು ಧರಣಿ ಸ್ಥಳದಲ್ಲಿ ಮಳೆ ನೀರು ಒಳಗೆ ಬರಬಾರ್ದು ಅಂಥೇಳಿ ಈಗ ಒಂದು ಪ್ಲಾಸ್ಟಿಕ್ ಕವರನ್ನು ಕೂಡ ಹಾಕಿ ಒಂದು ನೀರು ಬರ್ದ ಹಾಗೆ ಬರದೇ ಇರೋ ಹಾಗೆ ವ್ಯವಸ್ಥೆ ಮಾಡಿಕೊಂಡಿರ್ತಕ್ಕಂಥದ್ದು. ಇಲ್ಲಿ ಸಾಕಷ್ಟು ರೈತರು ಕೂಡ ಇದ್ದಾರೆ. ಈಗ ನಮ್ಮ ಜೊತೆ ಸ್ವಾಮಿಗಳು ಕೂಡ ಇದ್ದಾರೆ, ಅವರನ್ನೇ ಕೇಳೋಣ ಹೋರಾಟ ಯಾವ ರೀತಿ ನಡೀತಾ ಇದೆ ಅಂಥೇಳಿ. ಈಗ ಸ್ವಾಮೀಜಿ, ತಾವು ಹೋರಾಟದಲ್ಲಿ ಭಾಗವಹಿಸಿದ್ರಿ, ಇವತ್ತು ಸಚಿವರು ಬಂದು ತಮಗೂ ಕೂಡ ಭರವಸೆ ಕೊಟ್ಟರೆ ಏನು ಹೇಳ್ತೀರಿ?
ರೈತರಿಗೆ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳನ್ನು ಕೂಡಿಸಿಕೊಂಡು ನಾಳೆ ದಿವಸ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ನಾವು ಇದನ್ನು ಚರ್ಚೆ ಮಾಡ್ತೇವೆ ಅನ್ನುವಂಥ ಮಾತನ್ನು ನಮ್ಮ ಭರವಸೆ ಕೊಟ್ಟೋಗ್ಯಾರ. ಆದ್ರೆ ನಮ್ಮ ರೈತರು ನಾವು ಏನು ಆಗ್ರಹ ಕೊಟ್ಟೆವು, ನೀವು ಭರವಸೆ ಕೊಡಬೇಡ್ರಿ, ಭರವಸೆ ಕೊಡಕ್ಕೆ ಹೋಗ್ಬೇಡ್ರಿ. ನಮಗೇನಪ್ಪ ಅಂದ್ರೆ ನಮ್ಮ ರೈತರಿಗೆ ಏನು ಬೇಕಾಗೈತೆ, ಕಬ್ಬಿಗೆ ಮೂರು ಸಾವಿರದ ಐದುನೂರು ಬೆಂಬಲ ಬೆಲೆ ಬೇಕಾಗೈತೆ, ಅದನ್ನು ನೀವು ನಿಗದಿಪಡಿಸಿ ನಾವು ಕೊಡ್ತೇವೆ ತಿಳ್ಕೊಂಡು ಹೇಳಿ ಹೋರಿ ಅನ್ನುವಂಥ ಮಾತನ್ನು ನಮ್ಮ ರೈತರು ಹೇಳಿದರು. ಇವತ್ತು ನಮ್ಮ ರೈತರು ಬಿಸಿಲು ಮಳೆ ಅಂಜದೆ ಇವತ್ತು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕೆ ಹೆಸರಿಗೆ ಬರೀ ದೇಶದ ಬೆನ್ನೆಲುಬು ಅನ್ಬ್ಯಾಡ್ರಿ, ರೈತರಿಗೆ ಏನು ಅನುಕೂಲ ಆಕತ್ತೆ ಅದಕ್ಕೆ ಸವಲತ್ತು ಸೌಕರ್ಯಗಳನ್ನು ಒದಗಿಸಿಕೊಡ್ರಿ ಅಂತ ತಿಳ್ಕೊಂಡು ನಾವು ಈ ರೈತ ಹೋರಾಟದಿಂದ ಆಗ್ರಹಿಸ್ತಾ ಇದ್ದೇವೆ.
ಏನು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಏನು ಹೋರಾಟ ಮಾಡಲಾಗ್ತಿದೆ, ಆ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದಂಥ ಸಂಗಮೇಶ್ ಸಗರ್ ಕೇಳೋಣ. ಇವತ್ತು ನಿಮ್ಮ ಧರಣಿ ಸ್ಥಳಕ್ಕೆ ಸಚಿವರು ಬಂದಿದ್ರು, ಜಿಲ್ಲಾಧಿಕಾರಿಗಳು ಬಂದಿದ್ರು, ಏನೆಲ್ಲ ಭರವಸೆ ಕೊಟ್ಟರು, ನಿಮ್ಮ ಬೇಡಿಕೆಯನ್ನು ಈಡೇರಿಸುವ ಲಕ್ಷಣಗಳಿದಾವ ಅಥವಾ ಹೋರಾಟ ಯಾವ ರೀತಿ ಮುಂದುವರಿಯುತ್ತೆ?
ನಮ್ಮ ಕಬ್ಬು ಬೆಳೆಗಾರರಿಗೆ ಸಂಬಂಧಪಟ್ಟಂತೆ ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು ನಾಲ್ಕು ಲಕ್ಷ ಎಕರೆಯನ್ನು ಕಬ್ಬು ಬೆಳೀತಾ ಇದ್ದೀವಿ ನಾವು. ಇದನ್ನೇ ನಂಬ್ಕೊಂಡಂಥ ಸಾವಿರಾರು ಕುಟುಂಬಗಳು ನಾವು ಬದುಕು ಮಾಡ್ತಿದ್ದೆವು. ಆದರೆ ಇವತ್ತಿನ ದಿನ ಸಚಿವರಾದಂಥ ಎಂ ಬಿ ಪಾಟೀಲರು ಸ್ಥಳಕ್ಕೆ ಆಗಮಿಸಿದರು. ಬಂದು ಕೇವಲ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಕೇಂದ್ರ ಸರ್ಕಾರದ ಮೇಲೆ ಇವ್ರು ಏನದ ಹೊಣೆ ಹೊರ್ಸಕತ್ತಾರೆ. ನನ್ನ ಪ್ರಶ್ನೆ ಏನದಪ್ಪ ಅಂತಂದ್ರೆ, ನಮಗೆ ಹೋಗಿ ಕೇಂದ್ರ ಸರ್ಕಾರ ಕೇಳೋದಾಯ್ತಪ್ಪ ಅಂತಂದ್ರೆ ನಾವು ಕೇಳ್ತಿದ್ದೆವು. ಬಟ್ ಇವ್ರಿಗೆ ನಾವು ಓಟ್ ಹಾಕಿ ಜನಪ್ರತಿನಿಧಿ ಅಂತ ಆರಿಸಿ ತಂದೀವಿ ನಾವು. ನಮ್ಮ ಏನು ಕಷ್ಟಗಳದಾವ, ರೈತರ ಕಷ್ಟಗಳೇನದಾವ, ಅದನ್ನು ನಮ್ಮ ಪರವಾಗಿ ಅವರು ಪ್ರತಿನಿಧಿಸಬೇಕಾಗ್ತದೆ. ಆದ್ರೆ ಇವ್ರು ಏನು ಹೇಳಕತ್ತಾರ, ಇಲ್ಲ ಅದು ಎಫ್ ಆರ್ ಪಿನೇ ಬೇರೆ, ಎಮ್ ಆರ್ ಪಿನೇ ಬೇರೆ, ಏನೋ ಒಂದು ನೂರ ಎಂಟು ಹೇಳಕತ್ತಾರ. ಸರ್, ನಂದು ಪ್ರಶ್ನೆ ಅದ, ನೀವು ಇದ್ರ ಬಗ್ಗೆ ಸೊಲ್ಯೂಷನ್ ಕಂಡ್ಕೋಬೇಕಾಗಿತ್ತಂದ್ರೆ ಒಂದು ನಿಯೋಗ ತಗೋರಿ. ನಿಯೋಗ ತೊಗೊಂಡು ನಂತರ ಈ ರೀತಿ ಕಬ್ಬು ಬೆಳೆಗಾರ ಇಷ್ಟು ಪ್ರಮಾಣದಾಗ ರಾಜ್ಯದೊಳಗೆ ಕೇಂದ್ರ ಸರ್ಕಾರ ಕರ್ಕೊಂಡು ಹೋರಿ ನೀವು. ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಹಯೋಗದೊಂದಿಗೆ ಕರ್ಕೊಂಡು ಹೋಗಿಸಿಂದ ಅಲ್ಲಿ ಏನದ ನೀವು ನ್ಯಾಯ ಕೊಡಿಸ್ಬೇಕಾಗಿತ್ತು. ಸುಮಾರು ಇಷ್ಟು ವರ್ಷ ಆದರೂ ಕೂಡ ಕಬ್ಬಿಗೆ ನಿಖರವಾದಂಥ ಒಂದು ನ್ಯಾಯ ಸಿಗಲಾಗ್ಯದಂತಂದ್ರೆ ಈ ರೀತಿ ಉಡಾಪೆ ಉತ್ತರ ಕೊಡುವುದು ನಮಗೇನು ಸಮಂಜಸ ಅನ್ಸಂಗಿಲ್ಲ. ಯಾಕಂತಂದ್ರೆ ಇವತ್ತಾದರೂ ಕೂಡ ಅವ್ರು ಹೇಳಿದ್ರು, ನೋಡೋಣ ನಾವು ಡಿಸ್ಕಸ್ ಮಾಡ್ತೀವಿ, ಮಾನ್ಯ ಮುಖ್ಯಮಂತ್ರಿಗಳು ರೈತರ ಪರವಾಗಿ ಅದಾರ, ಹಂಗದಾರ ಹಿಂಗೆ ಇರಲಿ, ರೈತ ಪರವಾಗಿ ಅದಾರ, ಅವರು ರೈತ ಹೋರಾಟಗಾರೇ, ಮೂಲತಃ ರೈತ ಹೋರಾಟದಿಂದ ಹೋಗಿ ಇವತ್ತಿನ ಸಿ ಎಂ ಆಗ್ಯಾರ, ನಾ ಅಪ್ರಿಷಿಯೇಟ್ ಮಾಡ್ತೀನಿ, ಇಲ್ಲ ನನಗಿಲ್ಲ. ಬಟ್ ಈಗ ಇಡೀ ರಾಜ್ಯದೊಳಗೆ ಬೆಂಕಿ ಹತ್ಲಕತ್ತದ, ಇದು ರೈತ ಕ್ರಾಂತಿ ಆಗ್ಲಕತ್ತದ, ರಸ್ತೆ ರೈತರು ಎಲ್ಲರೂ ರಸ್ತೆಗೆ ಬಂದು ಕುಂದ್ರಕತ್ತಾರ. ಇದಕ್ಕೆ ಒಂದು ತಕ್ಕ ಉತ್ತರ ಆಯ್ತಪ್ಪ, ಯಾಕಲ್ಲಕ್ಕ ಮೂರುವರೆ ಸಾವಿರ ಕೇಳಿರಿ, ನಾ ಯೋಗ್ಯ ಬೆಲೆ ಕೊಡಿಸ್ತೀನಿ ಹಂಡ್ರೆಡ್ ಪರ್ಸೆಂಟ್, ನೀವೆಲ್ಲರೂ ಎದ್ದೋರಿ ಅಂತ ಅನ್ಬೋದಾಗಿತ್ತು. ಅವ್ರು ನಮ್ಮ ಬೇಡಿಕೆ ಈಡೇರಿಸಿ ಅಂತ ಹೇಳ್ಬೇಕಾಗಿತ್ತು. ನಮ್ಮ ರಾಜ್ಯ ಸರ್ಕಾರ ಎಷ್ಟು ಸಾಧ್ಯ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬೇಕಾಗಿತ್ತು. ಒಟ್ಟಾರೆ ಅದು ಯಾವುದು ಹೇಳಕ್ತಾ ಇರಲ್ಲ. ಇದಕ್ಕೆ ನಮ್ಮ ಎಂ ಬಿ ಪಾಟೀಲ್ ಏನು ಹೇಳಿದ್ರು, ಮುಖ್ಯಮಂತ್ರಿಗಳಿದ್ದಾರೆ, ಅವ್ರ ಜೊತೆ ನಾವು ಡಿಸ್ಕಸ್ ಮಾಡ್ತೀವಿ, ನಾನು ಕ್ಯಾಬಿನೆಟ್ದಾಗ ಮಾತಾಡ್ತೀವಿ ಅಂತ ಹೇಳಿ ಒಂದು ಟೀಮ್ ತೊಗೊಂಡು ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರಕ್ಕೂ ಹೋಗುವಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ರೆ ಹೊರತು ನ್ಯಾಯ ಕೊಡ್ತೀವಿ ಅಂತ ಹೇಳಿ ಅವ್ರ ಬಾಯಲ್ಲಿ ಏನು ಬರಲಿಲ್ಲ.
ಅದಕ್ಕೇನದ ನಾವು ಒಟ್ಟಾರೆಯಾಗಿ ಈ ಹೋರಾಟವನ್ನು ಹಿಂಪಡೆಯಂಗಿಲ್ಲ. ಒಟ್ಟಾರೆ ನಮ್ಮ ಮೂರು ಸಾವಿರದ ಐದುನೂರು ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ಘೋಷಣೆ ಆಗಬೇಕು. ಆಮೇಲೆ ಹಲವಾರು ಅದರಲ್ಲಿ ಇಳುವರಿ ಇರ್ಬೋದು, ತೂಕದಲ್ಲಿ ಮೋಸ ಇರ್ಬೋದು, ಹದಿನಾಲ್ಕು ದಿವಸನಾಗ ಪೇಮೆಂಟ್ ಆಗೋದಿರ್ಬೋದು. ಅದೇ ರೀತಿಯಾಗಿ ಸಿ ಎಸ್ ಆರ್ ಫಂಡ್ ಕಂಪ್ನಿಗಳು, ಏನು ಸಕ್ಕರೆ ಕಾರ್ಖಾನೆಗಳು ನೂರಾರು ಕೋಟಿ ರೂಪಾಯಿ ಬಿಸ್ನೆಸ್ ಮಾಡಕತ್ತಾವ, ಆದರೂ ಕೂಡ ಅದ್ರ ಸಿ ಎಸ್ ಆರ್ ಫಂಡ್ ಬಳಕೆ ಆಗ್ತಾ ಇಲ್ಲ. ಅದಕ್ಕೆ ನಾವೇನು ಹೇಳ್ತೀವಿ, ರೈತರ ಅಭಿವೃದ್ಧಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದಿರ್ಬೋದು, ಮೂಲಭೂತ ಸೌಕರ್ಯಗಳಾದ ರಸ್ತೆಗಳು, ಆ ಮೇನ್ ರೋಡ್ಗಳಿಂದ ಸಕ್ಕರೆ ಕಾರ್ಖಾನೆಗೆ ಬರ್ಬೇಕಂತ ರಸ್ತೆಗಳೇ ಸರಿಯಾಗಿಲ್ಲ. ಈ ರೀತಿ ಹಲವಾರು ಸಮಸ್ಯೆಗಳದಾವ. ಅದನ್ನು ನಮ್ಮ ಏನು ಎಂ ಬಿ ಪಾಟೀಲರು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಮಗೊಂದು ಉತ್ತರ ಕೊಡ್ತಾರ ಅನ್ನೋ ಭರವಸೆ ಇತ್ತು. ಆದರೂ ಕೂಡ ಅವರೆಲ್ಲ ನಿರಾಶೆ ಮಾಡ್ಯಾರ. ಇದು ಹೋರಾಟ ನಿರಂತರವಾಗಿರ್ತದೆ, ಎಲ್ಲಿವರೆಗೆ ನಮ್ಮ ಬೇಡಿಕೆ ಇರಂಗಿಲ್ಲ, ಇದು ಕಂಟಿನ್ಯೂ ಆಗಿರ್ತದೆ ಸರ್.
ಅಂದ್ರೆ ಅಹೋರಾತ್ರಿ ಧರಣಿ ಹಾಗೆ ಮುಂದುವರಿಯುತ್ತೆ.
ಹೌದು, ಕಂಟಿನ್ಯೂ ಆಗಿ ನಾವು ಅಹೋರಾತ್ರಿ ಮಾಡ್ತೀವಿ, ಅನಿರ್ದಿಷ್ಟ ಮಾಡ್ತೀವಿ. ಏಳನೇ ತಾರೀಕು ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಾರ, ಇಡೀ ಭಾರತದ, ಇಡೀ ನಮ್ಮ ರಾಜ್ಯದ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಕ್ಕೆ ಕರೆ ಕೊಟ್ಟಾರ. ಅಷ್ಟರೊಳಗಾಗಿ ಇವ್ರು ಏನಾದರೂ ಒಂದು ನಿರ್ಣಯಕ್ಕೆ ಬರಲಿಲ್ಲಪ್ಪ ಅಂತಂದ್ರೆ ನಾವು ಕೂಡ ವಿಜಯಪುರ ಜಿಲ್ಲೆಯ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಮುಂದಿನ ಹೋರಾಟವನ್ನು ಉಗ್ರ ಮಟ್ಟದಲ್ಲಿ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಇದಿಷ್ಟು ರೈತ ಹೋರಾಟಗಾರರ ಅಂತ ಸ ಹೋರಾಟಗಾರರ ಮಾತು. ಏನು ಸಚಿವ ಎಂ ಬಿ ಪಾಟೀಲ್ ಅವರು ಬಂದು ಏನು ರೈತರಿಗೆ ಒಂದು ಸಂಧಾನ ಮಾಡೋಕ್ಕೆ ಬಂದಿದ್ದರು, ಮಾತುಕತೆ ವಿಫಲ ಆಗಿದೆ ಅಂತಲೇ ಹೇಳ್ಬೋದು. ಎಂ ಅವ್ರ ಸಚಿವರ ಮಾತಿಗೆ ರೈತರ ಬಗ್ಗಿಲ್ಲ. ಮುಂದಿನ ಏನು ಏಳನೇ ತಾರೀಕಿನವರೆಗೂ ಏನು ಗಡುವು ಕೊಟ್ಟಿದ್ದಾರೆ, ಏಳನೇ ತಾರೀಕಿನ ಒಳಗೆ ಏನು ಮುಖ್ಯವಾಗಿ ಮೂರು ಸಾವಿರದ ಐದುನೂರು ರೂಪಾಯಿ ಪ್ರತಿ ಟನ್ಗೆ ಬೆಂಬಲ ಬೆಲೆ ಹಾಗೂ ಇನ್ನಿತರ ಬೇಡಿಕೆಗಳೇನಿದೆ, ಕಬ್ಬು ಕಟಾವಾದ ಹದಿನಾಲ್ಕು ದಿನಗಳಲ್ಲಿ ಪೇಮೆಂಟ್ ಆಗಬೇಕು, ಸಿ ಎಸ್ ಆರ್ ಫಂಡ್ನಿಂದ ರಸ್ತೆಗಳನ್ನು ಸುಧಾರಿಸಬೇಕು ಅಂತೇಳಿ ವಿವಿಧ ಬೇಡಿಕೆಗಳನ್ನು ಏನು ರೈತ ಮುಖಂಡರು, ರೈತ ಹೋರಾಟಗಾರರು, ಕಬ್ಬು ಬೆಳೆಗಾರರು ಇಟ್ಟಿದ್ದಾರೆ. ಅವು ಎಲ್ಲವನ್ನೂ ಈಡೇರಿಸಬೇಕು. ಅಂದಾಗ ಮಾತ್ರ ಹೋರಾಟವನ್ನು ಹಿಂಪಡಿತೇವೆ, ಇಲ್ಲದಿದ್ದರೆ ನಿರ ಹೋರಾಟ ನಿರಂತರವಾಗಿರ್ತದೆ ಅಂತ ರೈತರ ಮುಖಂಡರು ಹೇಳ್ತಾ ಇದ್ದಾರೆ. ಇಷ್ಟೇ ಸರ್ಕಾರ ಏನು ಏಳನೇ ತಾರೀಕು ಒಳಗೆ ಒಳಗಾಗಿ ರೈತರ ಒಂದು ಬೇಡಿಕೆಯನ್ನು ಈಡೇರಿಸುತ್ತಾ ಅಥವಾ ಹೋರಾಟ ಮುಂದುವರಿಯುತ್ತಾ ಅನ್ನೋದನ್ನು ಕಾದು ನೋಡಬೇಕಿದೆ. ಸುನಿಲ್ ಗೌಡನವರು, republic kannada, Vijayapura.